ಕಂಪನಿಗಳಿಗೆ ಲೂಟಿ ಹೊಡಿಲಿಕ್ಕೆ ಅವಕಾಶ ಮಾಡಿಕೊಡೋದು, ಹಾಗೆಯೇ ಕಾರ್ಪೊರೇಟ್ ಕಂಪನಿಗಳು ಕೃಷಿ ಕಂಪನಿಯನ್ನ ಎಗ್ಗಿಲ್ಲದೆ ಮಾಡಲಿಕ್ಕೆ, ರೈತರನ್ನ, ರೈತರ ಜಮೀನನ್ನ, ರೈತರನ್ನ ಶೋಷಣೆ ಮಾಡಲಿಕ್ಕೆ ಜಾರಿ ಮಾಡುವಂತ ಈ ಕಾನೂನುಗಳನ್ನ ವಿರೋಧಿಸಿ, ಹಾಗೆಯೇ ಪಡಿತರ ವ್ಯವಸ್ಥೆಯನ್ನ ದುರ್ಬಲಗೊಳಿಸುವಂತ ಈ ಕಾಯ್ದೆಗಳನ್ನ ವಿರೋಧಿಸಿ ಎರಡ್ ಸಾವಿರದ ಇಪ್ಪತ್ತು ನವೆಂಬರ್ ಇಪ್ಪತ್ತಾರರಂದು ದೆಹಲಿಯ ಐದು ಗಡಿಗಳಲ್ಲಿ ರೈತರ ಹೋರಾಟ ಆರಂಭ ಆಗ್ತದೆ. ನಿಮ್ಮೆಲ್ಲರಿಗೂ ತಿಳಿದಿರುವ ಹಾಗೆ ಈ ಹೋರಾಟವನ್ನ ಹತ್ತಿಕ್ಲಿಕ್ಕೆ ರಸ್ತೆಗಳನ್ನ ಅಗಿತಾರೆ, ಮುಳ್ಳು ಬೇಲಿಗಳನ್ನ ಹಾಕ್ತಾರೆ, ತಂತಿಗಳನ್ನ ಹೊಡಿತಾರೆ, ಅವ್ರ ಮೇಲೆ ಅಶ್ರುವಾಯುಗಳನ್ನ ಪ್ರಯೋಗ ಮಾಡ್ತಾರೆ, ಅವ್ರನ್ನ ತುಂಬಾ ಕೆಟ್ಟದಾಗಿ ರೈತರನ್ನ ಭಯೋತ್ಪಾದಕರು, ಖಲಿಸ್ತಾನಿಗಳು ಅಂತೆಲ್ಲ ಹೇಳಿ ಹೀಯಾಳಿಸಿ ಆ ರೈತ ಹೋರಾಟವನ್ನ ಅವಮಾನಿಸೋದ್ರ ಜೊತೆ ಜೊತೆಗೆ ಅದ್ರ ಜೊತೆಗೇನೆ ಸುಮಾರು ಹನ್ನೆರಡು ಬಾರಿ ಆ ರೈತರ ಜೊತೆ ಮೀಟಿಂಗ್ ಅನ್ನ ಮಾಡ್ತಾರೆ. ಆದ್ರೆ ರೈತರು ಯಾವುದೇ ಕಾರಣಕ್ಕೂ ಆ ಮೂರು ಕಾಯ್ದೆಗಳನ್ನ ಜಾರಿ ಮಾಡೋದಿಲ್ಲ ಅಂತೇಳಿ ಒತ್ತಾಯ ಮಾಡಿ ದೆಹಲಿಯ ಗಡಿಗಳಲ್ಲಿ ನಡೆದಂತಹ ಹೋರಾಟಕ್ಕೆ ಸುಮಾರು ಈಗ ನವೆಂಬರ್ ಇಪ್ಪತ್ತಾರಕ್ಕೆ ನಾಲ್ಕು ವರ್ಷ ತುಂಬ್ತಾ ಇದೆ. ಇದೇ ಸಂದರ್ಭದಲ್ಲಿ ಆ ರೈತರ ಹೋರಾಟಕ್ಕೆ ಬೇರೆ ಬೇರೆ ವಿದೇಶಗಳಿಂದ ಬೆಂಬಲವನ್ನ, ಆ, ಬೆಂಬಲ ಹರಿದು ಬರ್ತದೆ. ದೇಶದ ಎಲ್ಲ ದುಡಿಯುವ ಜನ, ಸುಮಾರು ಐನೂರ ನಲವತ್ತು ಕ ಸಂಘಟನೆಗಳು, ಕಾರ್ಮಿಕ ಸಂಘಟನೆಗಳು, ವಿದ್ಯಾರ್ಥಿಗಳು, ಯುವಜನರು ಎಲ್ಲರೂ ಆ ಹೋರಾಟದಲ್ಲಿ ಭಾಗವಹಿಸ್ತಾರೆ. ಇದು ನರೇಂದ್ರ ಮೋದಿ ಸರ್ಕಾರಕ್ಕೆ ನುಂಗಲಾರದ ತುತ್ತಾಗುತ್ತೆ. ಕೊನೆಗೂ ಅದನ್ನ ವಾಪಸ್ ಪಡಿಬೇಕಾದ ಪ್ರಸಂಗ ಬರ್ತದೆ. ಈ ಸಂದರ್ಭದಲ್ಲಿ ರೈತರು ನಡೆಸ್ತಿರುವಂತಹ ಹೋರಾಟದ ಮೇಲೆ ದಾಳಿಗಳು ನಡೀತವೆ, ಅವರ ಮೇಲೆ ಕೇಸ್ಗಳನ್ನ ಹಾಕಲಾಗ್ತದೆ. ಇದೆಲ್ಲವನ್ನೂ ಸಹ ನರೇಂದ್ರ ಮೋದಿ ಅವರು ಈ ಕಾಯ್ದೆಗಳನ್ನ ವಾಪಸ್ ಪಡೆಯುವಂತ ಸಂದರ್ಭದಲ್ಲಿ ರೈತರಿಗೆ ಒಂದು ಲಿಖಿತ ಭರವಸೆಯನ್ನ ಕೊಡ್ತಾರೆ. ಸ್ವಾಮಿನಾಥನ್ ಆಯೋಗದ ಜ- ಶಿಫಾರಸನ್ನ ಜಾರಿ ಮಾಡೋದು, ರೈತರ ಕೇಸ್ಗಳನ್ನ ವಾಪಸ್ ಪಡೆಯೋದು ಸೇರಿದಾಗೆ ಆ ಕೃಷಿ ವಿಮೆ ಏನಿದೆ ಆ ವಿಮೆಯನ್ನ ಪರಿಶೀಲನೆ ಮಾಡ್ತೀವಿ ಅಂತ ಹೇಳುವಂತ ಎಲ್ಲಾ ರೀತಿಯಿಂದಲೂ ರೈತರಿಗೆ ಆದಾಯವನ್ನ ಹೆಚ್ಚಳ ಮಾಡುವುದು ಅಥವಾ ಅವರ ಆ, ಅವರಿಗೆ ಬೇಕಾದಂತ ಎಲ್ಲ ಅನುಕೂಲಗಳನ್ನ ಮಾಡ್ಕೊಡ್ತೀವಿ ಅಂತ ಹೇಳಿ ಲಿಖಿತ ಭರವಸೆಯನ್ನ ನೀಡ್ತಾರೆ. ಅದರ ಭಾಗವಾಗಿ ರೈತರು ಅಲ್ಲಿಂದ ಆ, ಆ, ಹೋರಾಟವನ್ನ ಹಿಂತೆಗಿತಾರೆ. ಆದ್ರೆ ಈಗ ನಾಲ್ಕು ವರ್ಷ ಪೂರೈಸ್ತಾ ಇದೆ. ನರೇಂದ್ರ ಮೋದಿಯ ಸರ್ಕಾರ ರೈತರ ಬಗ್ಗೆ ಯಾವುದೇ ರೀತಿಯ ಕಾಳಜಿಯನ್ನ ತೋರ್ತಾ ಇಲ್ಲ. ಅದ್ರ ಬದಲು ಇದೇ ಕಾನೂನನ್ನ ಮತ್ತೆ ತರಲಿಕ್ಕೆ ಸಿದ್ಧರಾಗ್ತಾ ಇದೆ. ನವೋದಾರೀಕರಣ ನೀತಿಯನ್ನ ಎಗ್ಗಿಲ್ದೇನೆ ಮಾಡ್ತಾ ಇದೆ, ಜಾರಿ ಮಾಡ್ತಾ ಇದೆ. ಇದನ್ನ ವಿರೋಧಿಸಿ ಇಡೀ ದೇಶದಾದ್ಯಂತ ಸಂಯುಕ್ತ ಕಿಸಾನ್ ಮೋರ್ಚಾ ಕರೆ ಕೊಟ್ಟಿದೆ. ಇಡೀ ದೇಶದಾದ್ಯಂತ ನವೆಂಬರ್ ಇಪ್ಪತ್ತಾರನೇ ತಾರೀಕು ಎಚ್ಚರಿಕಾ ರ್ಯಾಲಿಯನ್ನ ಮಾಡಬೇಕು ಅಂತ ಹೇಳಿ. ಅದ್ರ ಜೊತೆಗೆ ಕರ್ನಾಟಕದಲ್ಲೂ ಸಹ ಈ ಮೋದಿ ಸರ್ಕಾರ ತಂದಂತಹ ಈ ನಾಲ್ಕು ಕರಾಳ ಕೃಷಿ ಕಾಯ್ದೆಗೆ ಪೂರಕವಾಗಿ ಭೂಸ್ವಾಧೀನ ತಿದ್ದುಪಡಿ ಕಾಯ್ದೆ ಹಾಗೆ ಎ ಪಿ ಎಂ ಸಿ ಕಾಯ್ದೆ ತಿದ್ದುಪಡಿ ಕಾಯ್ದೆ ಜೊತೆಗೆ ಆ, ಜಾನುವಾರು ಹತ್ಯೆ ನಿಷೇಧ ಕಾಯ್ದೆಯನ್ನು ಸಹ ಇಲ್ಲಿ ತರ್ತಾರೆ. ಈ ಸಂಬಂಧಪಟ್ಟ ಹಾಗೆ ಆವಾಗಲೂ ಸಹ ಕರ್ನಾಟಕದ.
ದೊಡ್ಡ ಮಟ್ಟದ ಹೋರಾಟ ನಡೀತದೆ. ಆಗ ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಬೆಂಬಲವನ್ನು ಕೊಡ್ತದೆ, ಈ ಕಾಯ್ದೆಗಳನ್ನ ವಾಪಸ್ ತೆಗಿಬೇಕು ಅಂತ ಒತ್ತಾಯ ಮಾಡುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಯ ಸಂದರ್ಭದಲ್ಲೂ ಸಹ ಆ, ಇದನ್ನ ನಾವು ಅಧಿಕಾರಕ್ಕೆ ಬಂದ್ರೆ ವಾಪಸ್ ಪಡಿತೀವಿ ಅಂತ ಹೇಳ್ತಾರೆ. ಸರ್ಕಾರ ಬಂದು ಒಂದೂವರೆ ವರ್ಷ ಆದ್ರೂ ಸಹ ಈ ಕಾಯ ಕರಾಳ ಕಾಯ್ದೆಗಳು ಇನ್ನು ಸರ್ಕಾರ ಅದರ ಬಗ್ಗೆ ಯಾವುದೇ ರೀತಿಯ ಮಾತನ್ನ ಆಡ್ತಾ ಇಲ್ಲ. ಆದ್ರಿಂದ ಈ ರಾಜ್ಯ ಮತ್ತೆ ಕೇಂದ್ರ ಸರ್ಕಾರಗಳ ಈ ವಚನ ಭ್ರಷ್ಟತೆಯನ್ನ ವಿರೋಧಿಸಿ ಅವತ್ತು ಆ, ನವೆಂಬರ್ ಇಪ್ಪತ್ತಾರನೇ ತಾರೀಕು ಇಡೀ ದೇಶದಾದ್ಯಂತ ನಡೀತಾ ಇರುವಂತಹ ಎಚ್ಚರಿಕೆ ರ್ಯಾಲಿಯನ್ನ ಮೈಸೂರಿನಲ್ಲೂ ಸಹ ಸಂಯುಕ್ತ ಹೋರಾಟ ಕರ್ನಾಟಕ, ಇದು ಆ, ಕಾರ್ಮಿಕ ಸಂಘಟನೆ, ರೈತ ಸಂಘ.